55 ರೂಪಾಯಿ ಹಣಕ್ಕೋಸ್ಕರ ಕಿಡಿ ಆ ನಗರಸಭಾ ಸದಸ್ಯರಾಗಿ ಆಯ್ಕೆ ಆದ್ಮೇಲೆ ಇವರು ಹಾವಳಿ ಬಳ್ಳಾರಿಯಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ವ್ಯಕ್ತಿ ಅಂದ್ರೆ ಅವ್ರು ಕಂಡ್ರೆ ಜನ ಹೆದರ್ಬೇಕು, ಬೇಕು ಸೋನಿಯಾ ಗಾಂಧಿಯನ್ನ ಅನ್ನೋ ಕಾರಣಕ್ಕೆ ಶ್ರೀರಾಮುಲು MLA ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಶ್ರೀರಾಮುಲು ಅವರು ಒಬ್ಬ ಸಾಮಾನ್ಯ ರೈಲ್ವೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ರೈಲ್ವೆ ಸ್ಟೇಷನಲ್ಲಿ ಕೆಲಸ ಮಾಡ್ತಕ್ಕಂಥವರ ಮಗನಾಗಿ ಜನನವನ್ನು ತಾಳ್ತಾರೆ. ಆ ರೀತಿ ಜನನವನ್ನು ತಾಳಿದ ಅತ್ಯಂತ ಬಡ ಕುಟುಂಬವೂ ಅಲ್ಲದ, ಈ ಕಡೆಗೆ ಶ್ರೀಮಂತ ಕುಟುಂಬವೂ ಅಲ್ಲದ ಒಂದು ರೀತಿ ಕೆಳಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಇಂಥ ಶ್ರೀರಾಮುಲು ಓದಿನಲ್ಲೂ ಕೂಡ ಅಷ್ಟೊಂದು ಮುಂದಿರಲ್ಲ, ಓದಿನಲ್ಲೂ ಕೂಡ ಅಷ್ಟೊಂದು ಮುಂದಿರಲ್ಲ. ಅವರೇ ಹೇಳಿದ ಹಾಗೆ ಪ್ರತಿ ವರ್ಷ ಕೂಡ ಕಾಪಿ ಹೊಡೆಯೋದ್ರಲ್ಲಿ ಅವರು ಹೆಚ್ಚು ಫೇಮಸ್ ಇರ್ತಾರೆ. ಪ್ರತಿ ವರ್ಷ ಕೂಡ ಕಾಪಿ ಹೊಡೆದೇ ಪಾಸ್ ಆಗ್ತಾ ಇರ್ತಾರೆ. ಅದ್ರ ಜೊತೆಯಲ್ಲೇ ಅವರಿಗೆ ಗುಂಡಾಗಿರಿಯ ಪ್ರವೃತ್ತಿ, ಆಗ ಗುಂಡಾಗಿರಿಯನ್ನು ಮಾಡೋದು, ಹೊಡೆದಾಟ ಮಾಡೋದು, ಜೈಲಿಗೆ ಹೋಗೋದು. ಇಂಥ ರಾಮುಲು ರಾಜಕಾರಣಕ್ಕೆ ಬರ್ತಾರೆ. ಅದು ನೋಡಿ ಇವ್ರು ಹೇಗೆ ಅಂತಂದರೆ ಕೇವಲ 55 ರೂಪಾಯಿಗೂ ಕೂಡ ಜಗಳವನ್ನು ಮಾಡ್ತಕ್ಕಂಥ ವ್ಯಕ್ತಿ, ಗಲಾಟೆಯನ್ನು ಮಾಡ್ತಕ್ಕಂಥವ್ರು, ಗುಂಡಾಗಿರಿಯನ್ನು ಮಾಡ್ತಕ್ಕಂಥವ್ರು. ಅವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. 55 ರೂಪಾಯಿ ಹಣಕ್ಕೋಸ್ಕರ ಕಿಡಿಗೇಡಿತನವನ್ನು ಮಾಡಿದಂತಹ ಒಂದು ಪ್ರಕರಣ ಇವ್ರ ಮೇಲೆ ದಾಖಲಾಗುತ್ತೆ. ನೋಡಿ, ಇವ್ರ ಮೇಲೆ ಟೋಟಲ್ ಬಂದು ಒಂದು 5-6 ಪ್ರಕರಣಗಳ ಕ್ರಿಮಿನಲ್ ಆರೋಪಗಳಿದ್ದಾವೆ. ಅದು ಯಾವ್ಯಾವುದು ಅಂದರೆ, ಒಂದು IP section 120B ಅಡಿಯಲ್ಲಿ ಒಂದು ಕೇಸ್ ದಾಖಲಿಸಿದ್ದಾರೆ. ನಂತರ IPC section 427, 427 IPC section ಅಡಿಯಲ್ಲಿ, ಅಂದರೆ 55 ರೂಪಾಯಿ ಹಣಕ್ಕೋಸ್ಕರ ಕಿಡಿಗೇಡಿತನವನ್ನು ಮಾಡಿದ ಪ್ರಕರಣ ಇವರ ಮೇಲಿದೆ. ನಂತರ IPC section 447, ಅಂದರೆ ಕ್ರಿಮಿನಲ್ ಉಲ್ಲಂಘನೆಗೆ ಸಂಬಂಧಿಸಿದಂತೆ ಒಂದು ಪ್ರಕರಣ ದಾಖಲಾಗಿದೆ. ನಂತರ IPC section 34 ಅಡಿಯಲ್ಲಿ ಇವ್ರ ಮೇಲೆ ಒಂದು ಪ್ರಕರಣ ದಾಖಲಾಗುತ್ತೆ. ನಂತರ IPC section 188ರ ಅಡಿಯಲ್ಲಿ ಇವ್ರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಇಂಥ ಒಬ್ಬ ಕ್ರಿಮಿನಲ್ ಅಪರಾಧಿಯಾಗಿರ್ತಾರೆ. ಜೊತೆಗೆ ಆಗಾಗ ಜೈಲಿಗೆ ಹೋಗಿ ಬಂದು ಮಾಡ್ತಾ ಇರ್ತಾರೆ, ಗುಂಡಾಗಿರಿಯನ್ನು ಮಾಡ್ತಾ ಇರ್ತಾರೆ. ಇಂಥ ಶ್ರೀರಾಮುಲುಗೆ ಇದ್ದಿದ್ದಾಗೆ ನಾನು ರಾಜಕಾರಣವನ್ನು ಮಾಡಬೇಕು, ನಾನು ಲೀಡರ್ ಆಗಬೇಕು, ನಾನು ರಾಜಕಾರಣವನ್ನು ಮಾಡಬೇಕು ಅನ್ನೋ ಹುಚ್ಚು ಆರಂಭ ಆಗುತ್ತೆ. ನಾನು ರಾಜಕಾರಣವನ್ನು ಮಾಡಬೇಕು, ನಾನು ರಾಜಕಾರಣಿ ಆಗಬೇಕು ಅನ್ನೋ ಹುಚ್ಚು ಶ್ರೀರಾಮುಲು ಅವರಿಗೆ ಆರಂಭ ಆಗುತ್ತೆ. ಸೊ ಆರಂಭ ಆದಾಗ ಅವರು ಮೊದಲಿಗೆ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಕಾಂಗ್ರೆಸ್ ಪಕ್ಷವನ್ನು ಸೇರಿ ಕಾಂಗ್ರೆಸ್ ಚಿಹ್ನೆಯಡಿ ಮೊದಲ ಬಾರಿಗೆ ಅವರು ನಗರಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಆ ನಗರಸಭಾ ಸದಸ್ಯರಾಗಿ ಆಯ್ಕೆ ಆದಮೇಲೆ ಇವರು ಹಾವಳಿ ಬಳ್ಳಾರಿಯಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಶ್ರೀರಾಮುಲು ಅಂದರೆ ಒಂದು ರೀತಿ ಜನ ಭಯ ಬೀಳಬೇಕು, ಆ ಹಂತಕ್ಕೆ ಕರ್ಕೊಂಡೋಗಿ ಶ್ರೀರಾಮುಲು ನಿಲ್ಲಿಸಿರ್ತಾರೆ. ಇಂತಹ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅಂಡ್ ಬ್ರದರ್ಸ್ ಒಂದು ಫೈನಾನ್ಸ್ ಸಂಸ್ಥೆಯನ್ನು ನಡೆಸ್ತಾ ಇರ್ತಾರೆ. ಈ ಫೈನಾನ್ಸ್ ಸಂಸ್ಥೆಯ ಜೊತೆಗೆ ಅವರು ಚೀಟಿ ವ್ಯವಹಾರವನ್ನು ಕೂಡ ನಡೆಸ್ತಾ ಇರ್ತಾರೆ. ಇಂಥ ಚೀಟಿ ವ್ಯವಹಾರಕ್ಕೆ ಒಬ್ಬ ಸೆಕ್ಯೂರ್ಡ್ ಆಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಅವ್ರು ಕಂಡ್ರೆ ಜನ ಹೆದರಬೇಕು, ಜನರ ಮೇಲೆ ಪ್ರಭಾವವನ್ನು ಹೊಂದಿರಬೇಕು ಅಂತ ವ್ಯಕ್ತಿ ಅವರೊಬ್ಬರಿಗೆ ಬೇಕಿರುತ್ತೆ. ಜೊತೆಗೆ ರಾಜಕಾರಣಿಯೂ ಆಗಿರಬೇಕು, ರಾಜಕಾರಣದ ಇನ್ಫ್ಲೂಯೆನ್ಸ್ ಕೂಡ ಅವ್ರಿಗೆ ಬೇಕಿರುತ್ತೆ.
ಇಂತಹ ಸಂದರ್ಭದಲ್ಲಿ ಅವರ ಸ್ನೇಹಿತ ಜನಾರ್ದನ್ ರೆಡ್ಡಿಯ ಸ್ನೇಹಿತರೊಬ್ಬರು ಶ್ರೀರಾಮುಲು ಅವ್ರನ್ನ ಪರಿಚಯ ಮಾಡಿಕೊಡ್ತಾರೆ. ಶ್ರೀರಾಮುಲು ಅವರು ಅವ್ರಿಗೆ ಪರಿಚಯ ಆಗಿದ್ದೇ ತಡ, ಅವರ ಒಂದು ಇದು ಸಾನ್ನಿಧ್ಯಕ್ಕೆ ಬಂದದ್ದೇ ತಡ, ಅವರು ಎಷ್ಟರ ಮಟ್ಟಿಗೆ ಅವ್ರ ಜೊತೆ ಕ್ಲೋಸ್ ಆಗ್ತಾರೆ ಅಂದ್ರೆ, ಶ್ರೀರಾಮುಲಿಗೆ ಏನೇ ತೊಂದರೆ ಅಂದ್ರೂ ಜನಾರ್ದನ್ ರೆಡ್ಡಿ ಹೋಗಿ ಅಡ್ಡ ನಿಲ್ತಾರೆ. ಜನಾರ್ದನ್ ರೆಡ್ಡಿಗೆ ಏನೇ ತೊಂದರೆ ಅಂದ್ರೂ ಕೂಡ ಶ್ರೀರಾಮುಲು ಹೋಗಿ ಹೆಗ್ಲನ್ನ ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಇವರಿಬ್ರು ಕೂಡ ಗಳಸ್ಯ ಗಂಟಸ್ಯ ಆಗ್ತಾರೆ. ಇಂತಹ ಈ ರೀತಿಯಲ್ಲಿ ಮಾಡ್ತಾ ಇದ್ದಂತಹ ರೆಡ್ಡಿ ಅಂಡ್ ಶ್ರೀರಾಮುಲು ಈ ರೀತಿ ನಡ್ಕೊ ಬರ್ತಾ ಇದ್ದಾಗ ರೆಡ್ಡಿ ಬ್ರದರ್ಸ್ಗೆ ಗಣಿ ಕೈ ಸಿಕ್ಕುತ್ತೆ. ಯಾವಾಗ ಬಳ್ಳಾರಿಯಲ್ಲಿ ಗಣಿಯ ಲೈಸೆನ್ಸ್ ಮಾಡುದು, ಗಣಿಗಾರಿಕೆಯನ್ನು ಆರಂಭಿಸ್ತಾರೋ ಆಗ ಆಟೋಮೆಟಿಕ್ ಇವ್ರ ಪ್ರಭಾವ ನಿಧಾನವೇ ಬೀಳ್ತಾ ಹೋಗ್ತಾ ಇರುತ್ತೆ, ನಿಧಾನವೇ ಬೀಳ್ತಾ ಇರುತ್ತೆ. ಜೊತೆಗೆ ಹಣ ಕೂಡ ಬಂದು ಸೇರ್ಲಿಕ್ಕೆ ಆರಂಭ ಆಗುತ್ತೆ ರೆಡ್ಡಿ ಕೋಟೆಗೆ. ರೆಡ್ಡಿ ಕೋಟೆ ಒಳಗಡೆ ಹಣ ಬರ್ಲಿಕ್ಕೆ ಆರಂಭಿಸುತ್ತೆ. ಸೊ ರೆಡ್ಡಿ ಸ್ವಲ್ಪ ಪ್ರಭಾವಿಯಾಗಿ ಬೆಳಲಿಕ್ಕೆ ಆರಂಭಿಸ್ತಾರೆ. ಅದೇ ಸಂದರ್ಭಕ್ಕೆ ಸರಿಯಾಗಿ ಸೋನಿಯಾ ಗಾಂಧಿ ಬಳ್ಳಾರಿಗೆ ಬಂದು MP ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. MP ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಮತ್ತೊಮ್ಮೆ ಏನಾದರೂ ಮಾಡಿ ಅವರನ್ನು ಸೋಲಿಸಲೇಬೇಕು ಸೋನಿಯಾ ಗಾಂಧಿಯನ್ನ ಅನ್ನೋ ಕಾರಣಕ್ಕೆ ಸುಷ್ಮಾ ಸ್ವರಾಜ್ ಬಂದು ಅವ್ರ ಎದುರಿಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆ ಸ್ಪರ್ಧೆಯನ್ನ ಮಾಡಿದಾಗ ಸುಷ್ಮಾ ಸ್ವರಾಜ್ ಅವರು ಕೂಡ ಪ್ರಭಾವ ಇರ್ತಕ್ಕಂಥ, ಲೋಕಲಿ ಪ್ರಭಾವ ಇರ್ತಕ್ಕಂಥ, ಜೊತೆಗೆ ಹಣದ ಕೋಟೆ ಇರ್ತಕ್ಕಂಥ ಒಬ್ರು ಬೇಕಿರ್ತಾರೆ. ಸೊ ಆಗ್ಲೇ ಅವರಿಗೆ ಪರಿಚಯ ಆಗ್ತಕ್ಕಂಥದ್ದು ರೆಡ್ಡಿ ಮತ್ತೆ ಶ್ರೀರಾಮುಲು ಅವರು. ಸೊ ಶ್ರೀರಾಮುಲು ರೆಡ್ಡಿ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡು ಆಪ್ತ ಸಹಾಯಕ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಅದರ ಪರಿಣಾಮ ಸುಷ್ಮಾ ಮತ್ತೆ ಸೋನಿಯಾಗೆ ಬಿಗ್ ಫೈಟ್ ಆಗುತ್ತೆ. ಆದ್ರೆ ಸೋನಿಯಾ ಗಾಂಧಿ ಗೆಲ್ತಾರೆ. ಒಂದು ವೇಳೆ ಅವತ್ತೇನಾದ್ರು ಸೋನಿಯಾ ಗಾಂಧಿ ಸೋತಿದ್ರೆ ಸೋನಿಯಾ ಗಾಂಧಿ ರಾಜಕೀಯ ಜೀವನ ಅಂತ್ಯ ಆಗ್ತಾ ಇತ್ತು. ಆದ್ರೆ ಸೋನಿಯಾ ಗಾಂಧಿ ಆ ಚುನಾವಣೆಯಲ್ಲಿ ಗೆಲ್ತಾರೆ. ಅವರು ಗೆದ್ದ ನಂತರ 99ರ ಚುನಾವಣೆಯಲ್ಲಿ ಗೆದ್ದ ನಂತರ ಸುಷ್ಮಾ ಸ್ವರಾಜ್ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಪೂಜೆಗೆ, ಅಂದ್ರೆ ಸುಷ್ಮಾ ಸೋತ್ರು ಕೂಡ ಪ್ರತಿ ವರ್ಷ ಬಳ್ಳಾರಿಯ ವರಮಹಾಲಕ್ಷ್ಮಿ ಪೂಜೆಗೆ ಅಂತ ಬರ್ತಾ ಇರ್ತಾರೆ. ಹೀಗೆ ಬಂದು ಹೋಗಿ ಮಾಡಬೇಕಾದ್ರೆ ರೆಡ್ಡಿ ಬ್ರದರ್ಸ್ ಅತ್ಯಂತ ಇನ್ನೂ ಪ್ರಭಾವಿಯಾಗಿ ಬೆಳೀತಾರೆ. ಲೀಗಲ್ ಇಲ್ಲೀಗಲ್ ಎರಡೂ ಸೇರಿದಂತೆ ಗಣಿಗಾರಿಕೆಯನ್ನ ಮಾಡ್ಲಿಕ್ಕೆ ಆರಂಭಿಸ್ತಾರೆ. ಕೋಟಿ ಕೋಟಿ ಹಣ ಬರುತ್ತೆ, ನೂರಾರು ಕೋಟಿಯನ್ನ ದುಡಿತಾರೆ. ಆಗ ಅದೇ 99ರ ಚುನಾವಣೆಯಲ್ಲಿ ಶ್ರೀರಾಮುಲು MLA ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆ ಸ್ಪರ್ಧೆಯಲ್ಲಿ ದಿವಾಕರ್ ಬಾಬು ವಿರುದ್ಧ, ಕಾಂಗ್ರೆಸ್ಸಿನ ದಿವಾಕರ್ ಬಾಬು ವಿರುದ್ಧ ಸೋಲನ್ನ ಕಾಣ್ತಾರೆ. ನಂತರ 2004ರೊತ್ತಿಗೆ ರೆಡ್ಡಿ ಬ್ರದರ್ಸ್ ಅತ್ಯಂತ ಪ್ರಭಾವಿಯಾಗಿ ಬೆಳೆದಿರ್ತಾರೆ. ಸಾವಿರಾರು ಕೋಟಿ ಹಣವನ್ನ ಲೀಗಲ್ ಆಗಿ ಇಲ್ಲಿಗಲ್ ಆಗಿ ಸಂಗ್ರಹಿಸಿರ್ತಾರೆ. ಆ ಹಣವನ್ನ ಖರ್ಚು ಮಾಡಿ 2004ರಲ್ಲಿ ನಾಲ್ಕರ ಚುನಾವಣೆಯಲ್ಲಿ ಶ್ರೀರಾಮುಲು ಮತ್ತೆ ರೆಡ್ಡಿ ಬ್ರದರ್ಸ್ ಗೆಲುವನ್ನ ಕಾಣ್ತಾರೆ. ಗೆಲುವನ್ನ ಕಂಡ ನಂತರ 2006ರಲ್ಲಿ ಕ್ಷಿಪ್ರ ಕ್ರಾಂತಿಯ ಮೂಲಕ 20-20 ಸರ್ಕಾರ ಆಗುತ್ತಲ್ಲ, ಆಗ ಇವರು ಪ್ರಭಾವವನ್ನು ಬೀರ್ತಾರೆ. ನಂತರ 2008ರಲ್ಲಿ ಮತ್ತೆ ಪುನಃ ಏನು ಜನಾರ್ದನ್ ರೆಡ್ಡಿ ಬ್ರದರ್ಸು, ಶ್ರೀರಾಮುಲು ಎಲ್ಲರೂ ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. 2008ರಲ್ಲಿ ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಆದರೆ ಇವರಿಗೆ ಸರ್ಕಾರ ರಚನೆ ಮಾಡುವಷ್ಟು, ಯಡಿಯೂರಪ್ಪ ಅವರಿಗೆ ಸರ್ಕಾರ ರಚನೆ ಮಾಡುವಷ್ಟು ಸೀಟ್ಗಳು ಬಂದಿರಲ್ಲ, ಸ್ಥಾನಗಳನ್ನು ಗೆಲ್ಲಿಕ್ಕಾಗಿರಲ್ಲ. ಆಗ ಆಪರೇಷನ್ ಕಮಲದ ಮುಖಾಂತರ ಮತ್ತೆ ಸುದ್ದಿಗೆ ಬರ್ತಾರೆ ರೆಡ್ಡಿ ಬ್ರದರ್ಸ್, ಸುದ್ದಿಗೆ ಬರ್ತಾರೆ. ಆಪರೇಷನ್ ಕಮಲ ಮಾಡುವ ಮುಖಾಂತರ ಸರ್ಕಾರವನ್ನ ಅಧಿಕಾರಕ್ಕೆ ತರ್ತಾರೆ. ಆದ್ರೆ ರೆಡ್ಡಿ ಬ್ರದರ್ಸ್ನ ಸರ್ಕಾರದಲ್ಲಿ ಯಡಿಯೂರಪ್ಪ ನಿರ್ಲಕ್ಷಿಸ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತವೆ ವೀಕ್ಷಕರೇ. ಸೊ ಆಗ ಯಡಿಯೂರಪ್ಪ ಮತ್ತೆ ರೆಡ್ಡಿ ಬ್ರದರ್ಸ್ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯ ಆರಂಭ ಆಗುತ್ತೆ. ಸೊ ಆಗ ಶ್ರೀರಾಮುಲು ಕೂಡ ಯಡಿಯೂರಪ್ಪ ಟೀಮಿಂದ ದೂರ ಆಗೋ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ನಂತರ 2013ರ ನಡುವೆ, 2008ರಿಂದ 2013 ಈ ನಡುವೆ ಯಡಿಯೂರಪ್ಪ ಬಂಧನವಾಗುತ್ತೆ, ರೆಡ್ಡಿ ಬಂಧನ ಕೂಡ ಆಗುತ್ತೆ, ಆಗ. ನಂತರ 2013ರಲ್ಲಿ ಬಂಡಾಯ ಸ್ಪರ್ಧೆಯನ್ನು ಮಾಡ್ತಾರೆ. ನಂತರ BSR ಪಕ್ಷವನ್ನು ಕಟ್ತಾರೆ. ಅನಂತರ ಬಂದು 2014ರಲ್ಲಿ ಮತ್ತೆ ವಾಪಸ್ ಭಾರತೀಯ ಜನತಾ ಪಕ್ಷದಲ್ಲಿ ಇವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿ MP ಆಗಿ ಆಯ್ಕೆ ಆಗ್ತಾರೆ. ಮೋದಿಗೋಸ್ಕರ ನಾವು ಒಂದಾಗ್ತಿದ್ದೀವಿ ಅಂತ 2014ರಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಬಳ್ಳಾರಿ ಕ್ಷೇತ್ರದಿಂದ ಗೆದ್ದು MP ಆಗಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಇದೇ ರೀತಿ ಇದ್ದಂಥ ಶ್ರೀರಾಮುಲು ಅವರು 2018ರಲ್ಲಿ ಮತ್ತೆ ಗೆಲುವನ್ನು ಸಾಧಿಸ್ತಾರೆ. ನಂತರ 2023ರಿಂದ 2023ರ ಚುನಾವಣೆಯಲ್ಲಿ, ನಂತರ 2023ರ ಚುನಾವಣೆಯಲ್ಲಿ ಸೋಲನ್ನು ಕಾಣ್ತಾರೆ. 2023ರ ಚುನಾವಣೆ ಸೋಲನ್ನು ಕಾಣ ಅಷ್ಟೊತ್ತಿಗೆ ರೆಡ್ಡಿ ಬ್ರದರ್ಸ್ ಪ್ರತಾಪ ಇರ್ತಾರೆ, ಇದು ಕಡಿಮೆ ಆಗ್ತಾ ಬಂದಿರುತ್ತೆ ನೋಡಿ, ಕಡಿಮೆ ಆಗ್ತಾ ಬಂದಿರುತ್ತೆ. ಆದರೆ ಇಲ್ಲಿ ಏನಂದ್ರೆ ಇದು ಇವರ ರಾಜಕೀಯ ಹಿಸ್ಟ್ರಿ. ರಾಜಕೀಯ ಹಿಸ್ಟ್ರಿ ಇದಾದ್ರೆ ಶ್ರೀರಾಮುಲು ಅವರು ಇವತ್ತು ಅವರೇ ಘೋಷಣೆ ಮಾಡ್ಕೊಂಡಿರುವಂತೆ 70 ಕೋಟಿ ಒಡೆಯರ್, 70 ಕೋಟಿ ಪ್ರಾಪರ್ಟಿಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ. ಅದು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಆದರೆ ಅಘೋಷಿತ ಪ್ರಾಪರ್ಟಿ ಅಂತ ಒಂದಿರುತ್ತೆ, ಅದು ಬಿಡಿ, ಅದನ್ನು ರಾಜಕಾರಣಿಗಳು ಎಲ್ಲರಲ್ಲೂ ಕೂಡ ಅಘೋಷಿತ ಪ್ರಾಪರ್ಟಿ ಇರುತ್ತೆ, ಅದು ಸಾವಿರಾರು ಕೋಟಿ, ಅದನ್ನು ಯಾರು ಘೋಷಣೆ ಮಾಡಲ್ಲ. ಘೋಷಣೆ ಮಾಡಿದ್ರೆ ಲೆಕ್ಕ ಕೊಡಬೇಕಾಗುತ್ತೆ, ಎಲ್ಲಿ ಕದ್ರಿ ನೀವು, ಎಲ್ಲಿ ಕತ್ತದ್ರಿ ಅಂತ ಅದು ಪ್ರತಿಯೊಬ್ಬ ರಾಜಕಾರಣಿ ಬಳಿ ಇರುತ್ತೆ. ಇವರೇ ಘೋಷಣೆ ಮಾಡ್ಕೊಂಡಿರುವಂತೆ 70 ಕೋಟಿ. ಆದರೆ 2018ರಲ್ಲಿ ಶ್ರೀರಾಮುಲು ಅವರು ತನ್ನ ಪ್ರಾಪರ್ಟಿಯನ್ನು ಘೋಷಣೆ ಮಾಡ್ತಾರೆ. ಆಗ ಪ್ರಾಪರ್ಟಿಯನ್ನು ಘೋಷಣೆ ಮಾಡಿದಾಗ 18 ಕೋಟಿಯನ್ನು ತೋರಿಸಿರ್ತಾರೆ. ಆದರೆ 2018ರಿಂದ 2024 ಹೊತ್ತಿಗೆ ಆ ಪ್ರಾಪರ್ಟಿ 74 ಕೋಟಿಗೆ ಹೋಗುತ್ತೆ, 74 ಕೋಟಿಗೆ. ಬಟ್ ಇಲ್ಲಿ ಲೀಗಲ್ ಆಗಿ ಯಾಕೆಂದ್ರೆ ಅವ್ರ ಮನೆಯೇ ಇದೆ, ಹೆಚ್ಚು ಕಮ್ಮಿ 30-40 ಕೋಟಿ ಬೆಲೆ ಬಾಳುವಂಥ ಮನೆ ಇದೆ, ಆಯ್ತಾ. ಆದರೆ ಇವರು ಅಲ್ಲಿಂದ 18ರಿಂದ 24ರ ನಡುವೆ ಅದು ಕೋವಿಡ್ ಬಂದಿರುತ್ತೆ, ಎಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಇವರು ಪ್ರಾಪರ್ಟಿ 70 ಕೋಟಿಗೆ ರೈಸ್ ಆಗುತ್ತೆ 18 ಕೋಟಿಯಿಂದ. ಏಕೆ ನೋಡಿ, ಇಲ್ಲಿ ರಾಜಕಾರಣಿಗಳಿಗೂ ಸಾಮಾನ್ಯ ಬಿಸ್ನೆಸ್ ಮ್ಯಾನ್ಗೂ ಅಥವಾ ಒಬ್ಬ ರೈತನಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದರೆ, ಸಾಮಾನ್ಯ ಬಿಸ್ನೆಸ್ ಮ್ಯಾನ್ಗಳು ಕೂಡ 5 ವರ್ಷದಲ್ಲಿ ಈ ರೀತಿ 18ರಿಂದ 70 ಕೋಟಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನ್ಯಾಯಯುತವಾಗಿ ಯಾರು ಬಿಸ್ನೆಸ್ ಮಾಡಿದ್ರು ಕೂಡ. ಮತ್ತೆ ರೈತ ನೋಡಿ, ರೈತನ ಹೇಗಿರುತ್ತೆ ಲೈಫ್ ಅಂತಂದ್ರೆ, ಈ ವರ್ಷ ಇವನ ಇದು ಬಂದ್ರೆ ಆದಾಯ ಬಂದು 10 ಲಕ್ಷ ಇದ್ರೆ ಮುಂದಿನ ವರ್ಷಕ್ಕೆ 5 ಲಕ್ಷಕ್ಕೆ ಇಳಿಯುತ್ತೆ, ಇನ್ನೊಂದು ವರ್ಷಕ್ಕೆ 2 ಲಕ್ಷಕ್ಕೆ ಬಂದರೂ ಆಶ್ಚರ್ಯ ಏನು ಪಡಬೇಕಾಗಿಲ್ಲ ರೈತಂದು. ಆದ್ರೆ ರಾಜಕಾರಣಿಗಳದ್ದು ಹಂಗಾಗಲ್ಲ. ಈ ವರ್ಷ 50 ಕೋಟಿ ಹಾಕಿದ್ರೆ ನೆಕ್ಸ್ಟ್ ವರ್ಷಕ್ಕೆ 70 ಕೋಟಿ ತೋರಿಸ್ತಾರೆ, ನೆಕ್ಸ್ಟ್ 70 ಕೋಟಿ ತೋರಿಸಿ ಇನ್ನೊಂದು ವರ್ಷಕ್ಕೆ 90 ಕೋಟಿ ತೋರಿಸ್ತಾರೆ, ಮತ್ತಿನ್ನೊಂದು 5 ವರ್ಷ ಬಳಿಕ 105 ಕೋಟಿ, 110 ಕೋಟಿ, ಅವ್ರ ಪ್ರಾಪರ್ಟಿ ಬೆಳೀತಾನೇ ಹೋಗುತ್ತೆ. ಅಂದರೆ ಇವು ಈ ಪ್ರಾಪರ್ಟಿ ಎಲ್ಲ ಲೀಗಲ್ ಆಗಿ ಬಳಸೋದಲ್ಲ ಇವರು. ನಿಜವಾಗಲೂ ಇವೆಲ್ಲವೂ ಇದೆಯಲ್ಲ, ಇವ್ರ ಪ್ರಾಪರ್ಟಿ ಏನಿದೆ ಇವ್ರು ಲೀಗಲ್ ಆಗಿ ತೋರಿಸ್ತಕ್ಕಂಥ 10% ಅಷ್ಟೇ. ಇವ್ರ ಪ್ರಾಪರ್ಟಿ ಸಾವಿರಾರು ಕೋಟಿ ಇರುತ್ತೆ, ಸಾವಿರಾರು ಕೋಟಿಯನ್ನು ಲೂಟಿ ಮಾಡಿರ್ತಾರೆ. ನಾನು ನಿನ್ನೆ ಹೇಳಿದಾಗೆ ಯಾವೊಬ್ಬ ರಾಜಕಾರಣಿ ಸುಸೈಡ್ ಮಾಡ್ಕೊಳ್ಳಲ್ಲ. ಅವ್ರು 10 ಚುನಾವಣೆಯನ್ನು ಸೋತ್ರು ಕೂಡ ಅವ್ರು ಹಾಕೋ ಬಂಡವಾಳ ಎಷ್ಟು ಚುನಾವಣೆಗೆ 50ರಿಂದ 100 ಕೋಟಿಯನ್ನು ಖರ್ಚು ಮಾಡಬೇಕು. ಸಾಮಾನ್ಯವಾಗಿ 50ರಿಂದ 100 ಕೋಟಿಯನ್ನು ಖರ್ಚು ಮಾಡ್ತಾರೆ. ಆದರೂ ಕೂಡ ಸೋತ್ರೆ ಆ 50ರಿಂದ 100 ಕೋಟಿ ಹೋದ್ ಲೆಕ್ಕ. ಆದರೂ ಕೂಡ ಅವ್ರು ಯಾರು ಸುಸೈಡ್ ಮಾಡ್ಕೊಳ್ಳಲ್ಲ. ಕಾರಣ ಏನಂದ್ರೆ ಅಂತ 100 ಒಂದ್ಸರಿ ಒಬ್ಬ MLA ಆದರೆ ಅಂತ 10ರಿಂದ 20 ಚುನಾವಣೆಯನ್ನ ಎದುರಿಸುವಷ್ಟರ ಅಷ್ಟು ಹಣವನ್ನ ಅವ್ರು ಮಾಡ್ಕೊಂಡಿರ್ತಾರೆ. 10ರಿಂದ 20 ಚುನಾವಣೆಯನ್ನು ಸೋತ್ರು ಕೂಡ ಇವ್ರಿಗೆ ಯಾರಿಗೇನೂ ಆಗಲ್ಲ, ಇವ್ರಿಗೆ ಯಾರಿಗೇನೂ ಆಗಲ್ಲ. ನೋಡಿ, ಶ್ರೀರಾಮುಲು ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟವ್ರಲ್ಲ, ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿ ಓದಿದ್ರು ಮುಂದಿರಲ್ಲ, ಕಾಪಿ ಹೊಡೆದು ಗುಂಡಾಗಿರಿ ಮಾಡ್ಕೊಂಡು ಬದುಕ್ತಿದ್ದಂಥ ಶ್ರೀರಾಮುಲು ಅವರು ಇವತ್ತು ನೂರಾರು ಕೋಟಿ ಒಡೆಯರಾಗಿದ್ದಾರೆ. ಅವರೇ ಲೆಕ್ಕ ಕೊಡುವಂತೆ ಅವರೇ ಹೇಳಿರೋ ಪ್ರಕಾರ, ಅವರು ಎಲೆಕ್ಷನ್ ಡಿಕ್ಲೇರ್ ಮಾಡ್ಕೊಂಡಿರೋ ಪ್ರಕಾರ 70 ಕೋಟಿ ಅವರ ಒಟ್ಟು ಪ್ರಾಪರ್ಟಿ. ಇಷ್ಟೆಲ್ಲ ಪ್ರಾಪರ್ಟಿ ಹೇಗೆ ಬತ್ತು ಇವರಿಗೆ, ಎಲ್ಲಿಂದ ಮಾಡಿದ್ರು, ಇವ್ರು ಬಂಡವಾಳ ಏನು ಹಾಕಿದ್ರು, ಎಲ್ಲಿಂದ ಹಾಕಿದ್ರು ಹುಡುಕಿದ್ರೆ ಖಂಡಿತವಾಗ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಇದೆಲ್ಲವೂ ಕೂಡ ಇಲ್ಲಿಗಲ್ ಮೈನಿಂಗ್ ನಡೆದಾಗ ಇವರ ಖಾತೆಗೆ ಬಂದಿರತಕ್ಕಂಥದ್ದು. ಇವ್ರು ಏನು ಚುನಾವಣೆಯನ್ನು ಎದುರಿಸಿ ಗೆದ್ರು ಅದೆಲ್ಲವುದಕ್ಕೂ ಕಾರಣ ಜನಾರ್ದನ್ ರೆಡ್ಡಿ. ಇವ್ರನ್ನ ಪ್ರತಿ ಬಾರಿ ಕೈ ಹಿಡಿದು ಮೇಲೆತ್ಕೊಂಡು ಕರ್ಕೊಂಡ್ಬಂದಿದ್ದು ರಾಜಕಾರಣದಲ್ಲಿ ಜನಾರ್ದನ್ ರೆಡ್ಡಿ. ಒಂದು ವೇಳೆ ಅವತ್ತೇನಾದ್ರು ಜನಾರ್ದನ್ ರೆಡ್ಡಿಗೆ ಅವ್ರ ಪರಿಚಯ ಆಗಲಿಲ್ಲ ಅಂದ್ರೆ ಶ್ರೀರಾಮುಲು ಸಾಮಾನ್ಯ ಒಬ್ಬ ಸ್ಥಳೀಯ ಇವನಾಗಿರೋರೇ ಹೊರತು ಸ್ಥಳೀಯ ನಾಯಕನಾಗೋ ಅಥವಾ ಯಾವುದೋ ನಗರಸಭಾ ಸದಸ್ಯನಾಗೋ ಅಥವಾ ನಗರಸಭಾ ಅಧ್ಯಕ್ಷನಾಗಿ ಮುಗಿಸ್ಬೇಕಿತ್ತು ಹೊರತು ಅವ್ರ ಜರ್ನಿಯನ್ನ ಯಾವುದೇ ಕಾರಣಕ್ಕೂ ಈ ಮಟ್ಟಕ್ಕೆ ಬೆಳೆದು ನಿಲ್ಲಕ್ಕೆ ಸಾಧ್ಯ ಇರಲಿಲ್ಲ. 2013ರಲ್ಲಿ ನೋಡಿ, ಅಷ್ಟೊಂದು 3 ಚುನಾವಣೆಯನ್ನು ಎದುರಿಸಿರ್ತಾರೆ. ಆ 3 ಚುನಾವಣೆಗೆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಗೆಲ್ಲುವಷ್ಟರ ಮಟ್ಟಿಗೆ ಅವರು ಬೆಳೀತಾರೆ, ಪ್ರಭಾವವನ್ನು ಅಂತಾರೆ. ಅಂದ್ರೆ ಅದಕ್ಕೆ ಕಾರಣ ಗಣಿರೆಡ್ಡಿ ಮಾಡಿದಂಥ ಫೀಡ್, ಗಣಿರೆಡ್ಡಿ ಜನಾರ್ದನ್ ರೆಡ್ಡಿ ಬ್ರದರ್ಸ್ ಕೊಟ್ಟಂತ ಹಣ, ಖರ್ಚು ಮಾಡಿದಂಥ ಹಣ, ಇವ್ರ ಮೇಲೆ ಹಾಕಿದಂಥ ಹಣ, ಪ್ರಭಾವ. ಇದರಿಂದಾಗಿ ಜನಾರ್ದನ ಶ್ರೀರಾಮುಲು ಅವರು ಬೆಳೀತಾ ಬರ್ತಾರೆ. ಅದ್ರ ಜೊತೆಗೆ ಅವರ ಜಾತಿ ಮತ್ತು ಅವರ ಸಮುದಾಯ ಏನಿದೆ, ನಾಯಕ ಸಮುದಾಯ, ವಾಲ್ಮೀಕಿ ಸಮುದಾಯ, ಅದರ ಸಪೋರ್ಟ್ ಸಿಗುತ್ತೆ, ಅದರ ಬೆಂಬಲ ಸಿಗುತ್ತೆ. ಹಾಗಾಗಿ ಒಬ್ಬ ಪ್ರಭಾವಿ ನಾಯಕರಾಗಿ ಅಲ್ಲಿ ಬೆಳೀತಾರೆ. ಆದರೆ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಬೈಫರ್ಕೇಟ್ ಆಗಿದ್ದಾರೆ. ಸೊ ಇವರಿಬ್ಬರು ಬೈಫರ್ಕೇಟ್ ಆಗ್ಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಇವರು ಬೈಫರ್ಕೇಟ್ ಆದರು? ಕಾರಣ ಏನಾದರೂ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿ ಬಂದ ನಂತರ ಇವರು ಇನ್ವೈಟ್ ಮಾಡಲಿಲ್ಲ, ಅಥವಾ ಇವರೊಬ್ರು ಇದಕ್ಕೆ ಬಂದಾಗ ರಿಸೀವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಈ ಎಲ್ಲ ಕಾರಣಗಳಿಂದಾಗಿ ಜನಾರ್ದನ್ ರೆಡ್ಡಿ ಮತ್ತು ಇವ್ರ ನಡುವೆ ಭಿನ್ನಾಭಿಪ್ರಾಯ ಆಯ್ತಾ ಅಂದರೆ ಖಂಡಿತ ಇಲ್ಲ. ಬದಲಾಗಿ ಜನಾರ್ದನ್ ರೆಡ್ಡಿಯ ಪ್ರಾಪರ್ಟಿ ಮೇಲೆ ಯಾವಾಗ ಜನಾರ್ದನ್ ರೆಡ್ಡಿ ಜೈಲಲ್ಲಿ ಹೋಗಿ ಕೂತ್ಕೋತಾರೋ, ಜೈಲಲ್ಲಿ ಹೋಗಿ ಕೂತ್ಕೊಂಡಾಗ ಶ್ರೀರಾಮುಲು ಅವರ ಆಸ್ತಿಯ ಮೇಲೆ ಕಣ್ಣಾಕ್ತಾರೆ, ಅವರ ಪ್ರಾಪರ್ಟಿಯ ಮೇಲೆ ಕಣ್ಣಾಕ್ತಾರೆ. ಸೊ ಯಾವಾಗ ಶ್ರೀರಾಮುಲು ಅವ್ರ ಪ್ರಾಪರ್ಟಿ ಮೇಲೆ ಕಣ್ಣಾಕ್ತಾರೋ ಜನಾರ್ದನ್ ರೆಡ್ಡಿ ಅವರಿಗೆ ಅವರ ಶ್ರೀರಾಮುಲು ಮೇಲೆ ಎಲ್ಲಿಲ್ಲದ ಕೋಪ ಬರುತ್ತೆ. ನಾನು ಬೆಳೆಸಿದವನು, ನಾನು ಹಣವನ್ನು ಹಾಕಿದವನು, ನಾನು ಹಣವನ್ನು ಇನ್ವೆಸ್ಟ್ ಮಾಡಿ ಫೈನಾನ್ಸ್ ಮಾಡಿ ಇವನನ್ನ ಕರ್ಕೊಂಡು ಬಂದು ಚುನಾವಣೆಯಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಈ ಮಟ್ಟಕ್ಕೆ ಕರ್ಕೊಂಡು ಬಂದ್ರೆ ಇವತ್ತು ನನ್ನ ಪ್ರಾಪರ್ಟಿ ಮೇಲೆ ಕಣ್ಣಾಕ್ತಿದ್ದಾನಲ್ಲ ಅನ್ನೋ ಕೋಪ ಜನಾರ್ದನ್ ರೆಡ್ಡಿ ಅವರಿಗೆ ಬರುತ್ತೆ. ಸೊ ಅಲ್ಲಿಂದ ಇಬ್ಬರ ನಡುವೆ ಬೈಫರ್ಕೇಶನ್ ಆರಂಭ ಆಗುತ್ತೆ. ಮೊನ್ನೆ ನೋಡಿ, ಮೊನ್ನೆ ಗೊತ್ತಾಗುತ್ತೆ. ಮೊನ್ನೆ ಅವ್ರದ್ದೇ ಜನಾರ್ದನ್ ರೆಡ್ಡಿಯ 3-4 ಎಕರೆ ಜಮೀನಲ್ಲಿ ಇವರು ಶೆಡ್ಡನ್ನು ನಿರ್ಮಿಸಿರ್ತಾರೆ. ಆ ಶೆಡ್ಡಲ್ಲಿ ತನ್ನ ಕೂಲಿಯಾಳುಗಳನ್ನ, ತನ್ನ ಲೇಬರ್ಸ್ ಏನಿರ್ತಾರೆ, ಲೇಬರ್ಸ್ ಇಟ್ಟಿರ್ತಾರೆ. ಸೊ ಹಸುಗಳನ್ನ ತಗೊಂಡು ಕಟ್ಟಿರ್ತಾರೆ. ಇದೆಲ್ಲ ಬಂದು ನೋಡಂತ ರೆಡ್ಡಿಗೆ ಏನು ಜೈಲಲ್ಲಿದ್ದಾಗ ಇವರು ಶ್ರೀರಾಮುಲು ವಿರುದ್ಧ ಹೇಳಿರ್ತಾರೆ, ಅದೆಲ್ಲವೂ ಸತ್ಯ ಅನ್ಸುತ್ತೆ. ಸೊ ಹಾಗಾಗಿ ಅವ್ರನ್ನೆಲ್ಲ ಖಾಲಿ ಮಾಡಿಸಿ ಅದಕ್ಕೆ ಲಾಕ್ ಮಾಡ್ತಾರೆ. 4 ಎಕರೆ ಜಮೀನಿಗೆ ಲಾಕ್ ಮಾಡಿ ತನ್ನ ಸುಪರ್ದಿಗೆ ತಗೊಳ್ತಾರೆ. ಆಗಲೇ ನೋಡಿ, ಅವರು ಗೋಡೆ ಕಟ್ಟಿದ್ರು, ಇವರು ಗೇಟ್ ಹಾಕಿದ್ರು, ಅವ್ರಿಗೆ ಅವರು ರಾತ್ರಿ ರಾತ್ರಿ ಗೋಡೆ ಕಟ್ಟಿಬಿಟ್ರು. ಇವೆಲ್ಲವೂ ಕೂಡ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಸೊ ಹಾಗಾಗಿ ಈ ಜನಾರ್ದನ್ ರೆಡ್ಡಿಯನ್ನ, ಸಾರಿ, ಶ್ರೀರಾಮುಲು ಅವರನ್ನ ಜನಾರ್ದನ್ ರೆಡ್ಡಿ ದ್ವೇಷಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ಶ್ರೀರಾಮುಲು ಅವ್ರನ್ನ ಕೈ ಹಿಡಿದು ಬೆಳೆಸ್ಕೊಂಡು ಕರ್ಕೊ ಬರ್ತಾರೋ ಅದೇ ರೆಡ್ಡಿ ಇವತ್ತು ಶ್ರೀರಾಮುಲು ಅವ್ರನ್ನ ದ್ವೇಷಿಸ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರ ವಿರೋಧ ಕಟ್ಕೊಂಡಿರ್ತಕ್ಕಂಥ ಶ್ರೀರಾಮುಲು ರಾಜಕಾರಣದಲ್ಲಿ ಮತ್ತೆ ಬೆಳೀಲಿಕ್ಕೆ ಸಾಧ್ಯನಾ? ತಲೆ ಎತ್ತಿ ನಿಲ್ಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.